ಎಲ್ಲರಿಗೂ ಧನ್ಯವಾದಗಳು. ನಾನು ನಿಮ್ಮ ಪ್ರೀತಿಯ ಅಭಿಮಾನಿ ಪವನ್ ಕುಮಾರ್ ಮಾತಾಡ್ತಿರೋದು. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ನಾವು ಈಗ ತಾನೇ ಸಣ್ಣದಾಗಿ ಪ್ರಯತ್ನವಾಗಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಪಾದಯಾತ್ರೆ ಬರ್ತಿರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ನಿಯೋಗ ಇಟ್ಕೊಂಡಿದ್ವಿ. ಅದು ಯಾವ ಊರಲ್ಲಿ ಅಂದರೆ, ವಿಜಯನಗರ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಹಳ್ಳಿಕೆರೆ ಗ್ರಾಮದ ವತಿಯಿಂದ ಸತ್ತೂರು ಕೋಡಿ ಹತ್ತಿರ ನಾವು ಪ್ರಸಾದ ಸೇವೆಯನ್ನು ಹಮ್ಮಿಕೊಂಡಿರುತ್ತೇವೆ. ತಾವುಗಳೆಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ ಈಗ ಹೊಸದಾಗಿ ಓಪನ್ ಮಾಡ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನಿತರೆ ಹೆಚ್ಚು ಬೆಳೆಯೋದಕ್ಕಾಗಿ ತಮ್ಮ ವತಿಯಿಂದ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದನ್ನು ನಾನು ಈ ಮಾತಿನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾಕಪ್ಪ ಯೋಚನೆ ಮಾಡಿದ್ವಿ ಅಂದರೆ, ಇದು ಈಗ ಸಣ್ಣದು, ಇನ್ನು ಮತ್ತೆ ನಂತರ ದೊಡ್ಡದು. ಅದಕ್ಕಾಗಿ ಯೋಚನೆ ಮಾಡಿ ನಾವು ಪ್ರಸಾದ ವಿನಿಯೋಗ ಮಾಡ್ಬೇಕಂತಂದೇಳಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಗೌರವಾಧ್ಯಕ್ಷರು ಮತ್ತು ಪಾದಯಾತ್ರೆ ಬರ್ತಿರ್ತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ಸೇವೆಯನ್ನು ಹಮ್ಮಿಕೊಂಡಿರ್ತೇವೆ. ಆದ ಕಾರಣ ತಾವುಗಳೆಲ್ಲರೂ ಇನ್ನೂ ಇದೇ ಥರ ಸಪೋರ್ಟ್ ಮಾಡಿ ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಇದು ಮೊದಲನೇ ವರ್ಷದ ಪ್ರಸಾದ ನಿಯೋಗ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ. ಇದು ಯಾವ ಊರು ಅಂದರೆ, ವಿಜಯನಗರ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಹಳ್ಳಿಕೆರೆ, ಸತ್ತೂರು ಕೋಡಿ ಹತ್ರ ಮೊದಲನೇ ವರ್ಷದ ಪ್ರಸಾದ ನಿಯೋಗ. ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರ ದಯೆ ನಮ್ಮ ಮೇಲಿರಲಿ ಎಂದು ಈ ವಿಡಿಯೋ ಮುಖಾಂತರ ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಶ್ರೀ ಗುರು ಕೊಟ್ರೇಶ್ವರ ಮಹಾರಾಜ್ ಕೆ, ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕೆ, ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕೆ.
ಬರ್ರಿ, ಗುರುಗಳ ಬಂದಾರ, ಬರ್ರಿ ಇಲ್ಲಿ. ಬರ್ರಿ, ಕಾರ್ ಇಲ್ಲೇ ಬರ್ರಿ.
ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕೆ, ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕೆ, ಶ್ರೀ ಗುರು ಕೊಟ್ಟೇಶ್ವರ ಮಹಾರಾಜ್ ಕೆ.
ಬೆಳಕ್ ಬಿಡ್ರಿ, ಲೈಟ್ ಹಾಕಿ, ಲೈಟ್. ತಾಡ್ ತಾಡ್ರಿ, ಎಷ್ಟು ಎಷ್ಟು ಬೇಕು ಅಷ್ಟು ತಾಳ್ರಿ, ಪ್ರಸಾದ ಬಿಡ್ಬೇಡ್ರಿ. ಮಲ್ಲಿಕಾರ್ಜುನ ಸ್ವಾಮಿ, ಮಲ್ಲಿಕಾರ್ಜುನ ಸ್ವಾಮಿ.